ವೀಕ್ಷಕರೇ, ತುಂಬಾ ವಿಶೇಷವಾಗಿರತಕ್ಕಂಥ ವಿಡಿಯೋ ಇದು. ಅಂದ್ರೆ ನಿಮಗೆ ತುಂಬಾ ಯೂಸ್ ಆಗ್ತಕ್ಕಂಥ ವಿಡಿಯೋ. ಯಾಕಂತಂದ್ರೆ ನೋಡಿ, ನಿಮ್ಮ ನಕ್ಷತ್ರದಿಂದ ಬಹಳ ವಿಶೇಷವಾಗಿರುವಂಥ ಎರಡು ವಿಷಯಗಳನ್ನು ನಾವು ತೆಗೆದುಕೊಳ್ತಾ ಇರ್ತಕ್ಕಂಥದ್ದು. ನಿಮ್ಮ ನಕ್ಷತ್ರದವರು ಯಾವ ನಕ್ಷತ್ರದ ಹುಡುಗಿ ಅಥವಾ ಹುಡುಗನನ್ನ ಮದುವೆ ಆದ್ರೆ ಚೆನ್ನಾಗಿರುತ್ತೆ. ಯಾಕಂದ್ರೆ ಮದುವೆ ವಿಚಾರದಲ್ಲಿ ತುಂಬಾ ಯೋಚನೆ ಮಾಡಿರ್ತೀವಿ. ಯಾಕಂತಂದ್ರೆ ಈ ಹೊಂದಾಣಿಕೆ ವಿಚಾರದಲ್ಲಿ ಈ ಸಾಲವಳಿ ನೋಡುವಂಥದ್ದು, ವರ್ಗಗಳನ್ನು ನೋಡುವಂಥದ್ದು, ಈ ರೀತಿಯಾಗಿ ಬಹಳಷ್ಟು ವಿಚಾರಗಳಲ್ಲಿ ನಾವು ಹೊಂದಾಣಿಕೆಯನ್ನು ನೋಡ್ತೇವೆ. ಆದರೆ ಸಹಜವಾಗಿ ನಮ್ಮ ನಕ್ಷತ್ರದವರು ಯಾವ ನಕ್ಷತ್ರದ ಹುಡುಗಿ ಅಥವಾ ಹುಡುಗನನ್ನ ಮದುವೆ ಆದರೆ ಚೆನ್ನಾಗಿರುತ್ತೆ, ಒಂದು ಒಳ್ಳೆ ಫಲ ಸಿಗುತ್ತೆ ಅನ್ನುವಂಥ ವಿಚಾರಕ್ಕೆ ಸಂಬಂಧಪಟ್ಟಂತಹ ಮಾಹಿತಿ ಬಹಳ ಉಪಯೋಗ ಆಗುತ್ತೆ. ನಿಮ್ಮ ನಕ್ಷತ್ರದವರು ಯಾವ ನಕ್ಷತ್ರದ ಹುಡುಗ ಹುಡುಗಿಯನ್ನ ಮದುವೆ ಆದರೆ ಚೆನ್ನಾಗಿರುತ್ತೆ ಅನ್ನುವಂಥ ಕಾನ್ಸೆಪ್ಟ್ ಒಂದನೇದು. ಇನ್ನು ಎರಡನೆಯದು ತಾರಾಬಲ ಅಂತ ಹೇಳ್ತೀವಿ. ತಾರಾಬಲ ಅಂದ ತಕ್ಷಣ ಅದು ಹೆಂಗಿರುತ್ತೆ, ಯಾವ ರೀತಿ ನೋಡ್ಬೇಕು ಅದನ್ನ, ಮತ್ತೆ ಯಾರೋ ನುರಿತ ಪಂಡಿತರ ಹತ್ರನೋ ಅಥವಾ ಯಾರೋ ಆಚಾರ್ಯರ ಹತ್ರನೋ ಹೋಗಿ ನಾವು ತಾರಾಬಲವನ್ನ ತಿಳ್ಕೊತೀವಿ. ಈಗ ಹಾಗಿಲ್ಲ, ನೀವೇ ಬಹಳ ಸುಲಭವಾಗಿ ತಿಳ್ಕೊಂಡ್ಬಿಡ್ಬೋದು. ಬಹಳ ಈ ವಿಡಿಯೋ ನೋಡಿದ್ಮೇಲೆ ನಾವು ಅದಕ್ಕೆ ನಾವೇನ್ ಮಾಡ್ತೀವಿ, ಬಹಳ ಸರಳವಾಗಿ ಜನಗಳಿಗೆ ಮುಟ್ಟುವಂತ ರೀತಿಯಲ್ಲಿ ಪ್ರಯತ್ನ ಮಾಡ್ತಾ ಇದ್ದೀವಿ ಅಷ್ಟೇನೆ. ನಿಮಗೆ ತುಂಬಾ ಸುಲಭವಾಗಿ ತಿಳ್ಕೊಳ್ಳಿಕ್ಕೆ ಅನುಕೂಲ ಆಗ್ಲಿ ಅನ್ನುವಂಥ ಕಾರಣಕ್ಕಾಗಿ ಆ ತಾರಾಬಲವನ್ನ ನೋಡ್ತಕ್ಕಂತಹ ಬಹಳ ಅಂದ್ರೆ ಯಾವ್ಯಾವ ನಕ್ಷತ್ರಗಳು ನಿಮಗೆ ತಾರಾಬಲ ಕೂಡ್ ಬರುತ್ತೆ, ಹೊಂದಾಣಿಕೆ ಇರುತ್ತೆ, ಅವತ್ತು ತಾರಾಬಲ ಇದೆ, ಆ ಮಾಡ್ಬೋದಾ, ಏನೋ ಒಂದು ಮದುವೆ ಕೆಲಸ ಇತ್ತು, ಅಥವಾ ಏನೋ ಒಂದು ಹೆಣ್ಣು ನೋಡಕ್ ಹೋಗ್ತಾ ಇದ್ವಿ, ಅಥವಾ ಏನೋ ಒಂದು ಶುಭ ಕೆಲಸ, ನೌಕರಿ ನೋಡಕ್ ಹೋಗ್ತಾ ಇದ್ದೀನಿ, ಮೊದಲನೇ ದಿನ ವಿದ್ಯಾರಂಭ ಮಾಡ್ತಾ ಇದ್ದೀವಿ, ಮೊದಲನೇ ದಿನ ಕೆಲ್ಸಕ್ಕೆ ಹೋಗ್ತಾ ಇದ್ದೀವಿ, ಅಥವಾ ಬಹಳ ನಿರೀಕ್ಷೆ ಇಟ್ಟುಕೊಂಡು ಏನೋ ಬೇರೆ ಕೆಲ್ಸಕ್ಕೆ ಹೋಗ್ತಾ ಇದ್ದೀವಿ ನಾವು ಅನ್ನೋದ್ರ ಬಗ್ಗೆ ಬಹಳ ವಿಸ್ತೃತವಾಗಿ ಮಾಹಿತಿ ಇರುತ್ತೆ ಇದರಲ್ಲಿ. ಇನ್ನು ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವೇನಾದ್ರೂ ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ದೀರಾ ಅಥವಾ ಬಹಳ ದಿನಗಳಿಂದ ಚಾನಲ್ ನೋಡ್ತಾ ಇದ್ದು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವಾ, ಹಾಗಿದ್ರೆ ಈ ಕೂಡಲೇ ಈ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ ಪ್ರೆಸ್ ಮಾಡ್ಕೊಳ್ಳಿ. ಫೇಸ್ಬುಕ್ ನಲ್ಲೂ ನಮ್ಮ ಚಾನಲ್ ಸಿಗ್ತಾ ಇದೆ, ಫಾಲೋ ಮಾಡ್ಕೊಳ್ಳಿ. ಮತ್ತೆ ವಿಡಿಯೋದ ಕೆಳಗಡೆ ಆ ಮಿಕ್ಕಂತ ಒಟ್ಟಾರೆ ಇಪ್ಪತ್ತೇಳು ನಕ್ಷತ್ರದವರ ಈ ನಕ್ಷತ್ರದವರ ಮೇಳಮೇಳಿಯನ್ನ ನೋಡ್ತಕ್ಕಂಥದ್ರ ಬಗ್ಗೆ ಮಾಹಿತಿ, ಇಪ್ಪತ್ತೇಳು ನಕ್ಷತ್ರದವರ ಬಗ್ಗೆ ಮಾಹಿತಿ ಸಿಗುತ್ತೆ. ತಾರಾಬಲ, ಈ ಯಾವ ನಕ್ಷತ್ರದವ್ರ ಮದುವೆ ಆದ್ರೆ ಚೆನ್ನಾಗಿರುತ್ತೆ, ಈ ವಿಚಾರ ಕಾನ್ಸೆಪ್ಟ್ಗೆ ಸಂಬಂಧಪಟ್ಟಂತ ಇಪ್ಪತ್ತೇಳು ನಕ್ಷತ್ರದವರ ವಿಡಿಯೋಗಳು ವಿಡಿಯೋದ ಡಿಸ್ಕ್ರಿಪ್ಷನ್ ಅಲ್ಲಿ ಸಿಗುತ್ತೆ. ಹೋಗಿ ನಿಮ್ಗೆ ಇಷ್ಟವಾಗಿರ್ತಕ್ಕಂಥ ನಕ್ಷತ್ರದವರ ಮಾಹಿತಿಯನ್ನ ನೀವು ತಿಳ್ಕೊಬಹುದು. ಹಾಗಿದ್ರೆ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇನ್ನು ಈ ಅಶ್ವಿನಿ ನಕ್ಷತ್ರದವ್ರ ಬಗ್ಗೆ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಮೊದಲಿಗೆ ನಾವು ತಾರಾಬಲ ನೋಡುವಂತಹ ವಿಷಯಕ್ಕೆ ಸಂಬಂಧಪಟ್ಟಂತ ಮಾತಾಡೋಣ. ತಾರಾಬಲ ಅಂತಂದ್ರೆ ಯಾವ ರೀತಿ ನೋಡ್ಕೋಬೇಕು, ಸರಳವಾಗಿ ಸುಲಭವಾಗಿ ನೀವೇ ನೀವೇ ನೋಡ್ಕೊಂಡ್ಬಿಡ್ಬೋದು. ನಿಮ್ಮ ಮೊಬೈಲ್ನಲ್ಲಿ ಇವತ್ತು ನಕ್ಷತ್ರ ಯಾವ್ದಿದೆ, ಆ ನಕ್ಷತ್ರ ನಿಮಗೆ ತಾರಾಬಲ ಬರುತ್ತಾ ಅನ್ನುವಂಥದ್ದು ಬಹಳ ಸ್ಪಷ್ಟವಾಗಿ ನಾನು ನಿಮ್ಗೆ ತಿಳಿಸ್ಕೊಡ್ತೇನೆ. ಆ ನೋಡಿ, ಈ ಅಶ್ವಿನಿ ನಕ್ಷತ್ರಕ್ಕೆ ಅಶ್ವಿನಿ ನಕ್ಷತ್ರ, ಮಖ ನಕ್ಷತ್ರ, ಮೂಲ ನಕ್ಷತ್ರ, ಈ ಮೂರು ನಕ್ಷತ್ರಗಳು ಜನ್ಮ ತಾರೆ ಆಗುತ್ತೆ. ಈ ಜನ್ಮ ತಾರೆ ಅಂತಂದ್ರೆ ಇವತ್ತು ಉದಾಹರಣೆಗೆ ಮಖ ನಕ್ಷತ್ರ ಇತ್ತು ಅಂತಂದ್ರೆ ಅದು ಜನ್ಮ ತಾರೆ, ಅಥವಾ ಮೂಲ ನಕ್ಷತ್ರ ಇವತ್ತಿದೆ ಯಾವುದೋ ಒಂದು ಕೆಲ್ಸಕ್ಕೆ ಹೋಗ್ತಾ ಇದ್ದೀನಿ ಅಂತಂದ್ರೆ ಅದು ಜನ್ಮ ತಾರೆ. ಅಷ್ಟೊಂದು ಒಳ್ಳೆ ಫಲ ಸಿಗಲ್ಲ, ತಾರಾಬಲ ಇಲ್ಲ ಅಂತ ಅರ್ಥ. ಆಮೇಲೆ ಭರಣಿ ನಕ್ಷತ್ರ, ಉಬ್ಬ ನಕ್ಷತ್ರ, ಪೂರ್ವಾಷಾಢ ನಕ್ಷತ್ರ, ಈ ನಕ್ಷತ್ರಗಳು ಸಂಪತ್ತಾರೆ. ಸಂಪತ್ತಾರೆ ಅಂದ್ರೆ ಈ ನಕ್ಷತ್ರ ಇರುವಂತ ದಿನ ಸಂಪತ್ತಾರೆ ಇರುತ್ತೆ. ಈ ಈ ತಾರೆ ನಿಮಗೆ ತಾರಾಬಲ ಇದೆ ಅಂತ ಅರ್ಥ. ಸಂಪತ್ತಾರೆ ನಿಮಗೆ ಸಂಪೂರ್ಣವಾದ ತಾರಾಬಲ ಸಿಗುತ್ತೆ. ಇನ್ನು ಕೃತಿಕಾ ನಕ್ಷತ್ರ, ಉತ್ತರ ನಕ್ಷತ್ರ, ಉತ್ತರಾಷಾಢ ನಕ್ಷತ್ರ ಇದು ವಿಪತ್ತಾರೆ. ಇದು ಕೂಡ ನಿಮಗೆ ಅಷ್ಟೊಂದು ತಾರಾಬಲ ಇಲ್ಲ ಅಂತ ಅರ್ಥ. ಜೊತೆಗೆ ರೋಹಿಣಿ ನಕ್ಷತ್ರ, ಹಸ್ತ ನಕ್ಷತ್ರ, ಶ್ರವಣ ನಕ್ಷತ್ರ, ಈ ನಕ್ಷತ್ರಗಳು ಕ್ಷೇಮ ತಾರೆ, ಅಂದ್ರೆ ನಿಮಗೆ ತಾರಾಬಲ ಇದೆ ಅಂತ ಅರ್ಥ. ಇನ್ನು ಮೃಗಶಿರ ನಕ್ಷತ್ರ, ಚಿತ್ತಾ ನಕ್ಷತ್ರ, ಧನಿಷ್ಠ ನಕ್ಷತ್ರ, ಈ ನಕ್ಷತ್ರಗಳು ಏನಾಗುತ್ತೆ ಪ್ರತ್ಯರ್ತಾರೆ, ಅಂದ್ರೆ ನಿಮಗೆ ತಾರೆ ತಾರಾಬಲ ಇಲ್ಲ ಅಂತ ಅರ್ಥ. ಜೊತೆಗೆ ಆರಿದ್ರ ನಕ್ಷತ್ರ, ಸ್ವಾತಿ ನಕ್ಷತ್ರ, ಶತಭಿಷ ನಕ್ಷತ್ರ, ಈ ನಕ್ಷತ್ರಗಳು ಸಾಧಕ ತಾರೆ, ಇದು ನಿಮಗೆ ಸಾ ತಾರಾಬಲ ಇದೆ ಅಂತ ಅರ್ಥ. ಇನ್ನು ಪುನರ್ವಸು ನಕ್ಷತ್ರ, ವಿಶಾಖ ನಕ್ಷತ್ರ, ಪೂರ್ವಭಾದ್ರ ನಕ್ಷತ್ರ ವಧ ತಾರೆ, ಅಂದ್ರೆ ತಾರಾಬಲ ಇಲ್ಲ ಅಂತ ಅರ್ಥ. ಇನ್ನು ಪುಷ್ಯ ನಕ್ಷತ್ರ, ಅನುರಾಧ ನಕ್ಷತ್ರ, ಉತ್ತರಭಾದ್ರ ನಕ್ಷತ್ರ ಮಿತ್ರ ತಾರೆ, ಈ ನಕ್ಷತ್ರ ಮಿತ್ರ ತಾರೆ ಅಂದ್ರೆ ನಿಮ್ಗೆ ತಾರಾಬಲ ಇದೆ ಅಂತ ಅರ್ಥ. ಇನ್ನು ಆಶ್ಲೇಷ ನಕ್ಷತ್ರ, ಜ್ಯೇಷ್ಠ ನಕ್ಷತ್ರ, ರೇವತಿ ನಕ್ಷತ್ರ ಪರಮ ಮೈತ್ರ ತಾರೆ, ಇದು ನಿಮಗೆ ಪರವಾಗಿಲ್ಲ ಅನ್ನೋಷ್ಟ್ರ ಮಟ್ಟಿಗೆ ತಾರಾಬಲ ಇದೆ. ಒಂಬತ್ತು ತಾರೆಗಳು, ಒಂಬತ್ತು ತಾರೆಗಳಲ್ಲಿ ನಾನು ಈ ವಿಡಿಯೋ ನೀವು ಸೇವ್ ಮಾಡಿ ಇಟ್ಕೊಂಡ್ರೆ ತುಂಬಾ ಯೂಸ್ ಆಗುತ್ತೆ. ಯಾವುದೇ ಒಂದು ಕೆಲಸವನ್ನ ಆರಂಭ ಮಾಡೋದಕ್ಕೆ ಸಂಪತ್ತಾರೆ, ಕ್ಷೇಮ ತಾರೆ, ಸಾಧಕ ತಾರೆ, ಮಿತ್ರ ತಾರೆ, ಸ್ವಲ್ಪ ಮಟ್ಟಿಗೆ ಪರಮ ಮೈತ್ರ ತಾರೆ ನಿಮಗೆ ಅತ್ಯಂತ ಶುಭ ಫಲಗಳನ್ನ ಕೊಡ್ತಾ ಇರ್ತಕ್ಕಂಥದ್ದು. ನಿಮಗೆ ತಾರಾಬಲ ಸಂಪೂರ್ಣವಾಗಿದೆ ಅಂತ ಅರ್ಥ. ಉಳಿದ ತಾರೆಗಳು ತಾರಾಬಲ ಇಲ್ಲ ಅಂತ ಅರ್ಥ. ಅಂದ್ರೆ ಉಳಿದ ನಕ್ಷತ್ರಗಳು ತಾರಾಬಲ ಇಲ್ಲ ಅಂತ ಅರ್ಥ. ಈ ರೀತಿಯಾಗಿ ನೀವು ಸುಲಭವಾಗಿ ಈ ವಿಡಿಯೋನ ಇಟ್ಕೊಂಡಾಗ ಅವತ್ ಯಾವ ನಕ್ಷತ್ರ ಇದೆ, ಆ ನಕ್ಷತ್ರದಿಂದ ನಮಗೆ ತಾರಾಬಲ ಸಿಗುತ್ತಾ ಅಂತ ಹೇಳಿ ನೋಡ್ಕೊಂಡ್ಬಿಟ್ರೆ ನೀವೇ ಕುಂತಲ್ಲಿಯೇ ನಿರ್ಧಾರವನ್ನ ಮಾಡ್ಕೋಬಹುದು, ನಮಗೆ ಇವತ್ತು ತಾರಾಬಲ ಇದೆಯಾ ಇಲ್ವಾ ಅಂತ. ಇನ್ನ ಅಶ್ವಿನಿ ನಕ್ಷತ್ರದವರಿಗೆ ಹುಡುಗರಿಗೆ ಅಂತ ಅಂದ್ರೆ ವರ ಮತ್ತು ವಧುವಿಗೆ ಯಾವ ನಕ್ಷತ್ರದ ಹುಡುಗ ಅಥವಾ ಹುಡುಗಿ ಸೆಟ್ ಮಾಡಿದ್ರೆ ಚೆನ್ನಾಗಿರುತ್ತೆ ಅನ್ನುವಂಥದ್ದು ಬಹಳ ಮುಖ್ಯವಾದ ಕಾನ್ಸೆಪ್ಟ್.
J B Predictions.
ನಿಮಗೆ ನಿಮ್ಮ ಮುಂದಿನ ಭವಿಷ್ಯ ಹೇಗಿದೆ ಅಂತ ತಿಳಿದುಕೊಳ್ಳುವ ಕುತೂಹಲ ಇದೆಯಾ? ಹಾಗೂ ನಿಮ್ಮ ಮಕ್ಕಳ ಮುಂದಿನ ಭವಿಷ್ಯ ಹೇಗಿದೆ ಅನ್ನುವಂತಹ ಕುತೂಹಲ ಕೂಡ ಇದ್ದೇ ಇರುತ್ತೆ ಅಲ್ವಾ? ಹಾಗಾದರೆ ನಿಮಗೆ ನಿಮ್ಮ ಜಾತಕದ ಅವಶ್ಯಕತೆ ಇದೆ. ಹಾಗಿದ್ದರೆ ಇಲ್ಲಿದೆ ನಿಮಗೆ ಸುವರ್ಣಾವಕಾಶ. ಜೆ ಬಿ ಪ್ರೆಡಿಕ್ಷನ್ಸ್ ಅವರು ನೀಡುತ್ತಿರುವ ಜಾತಕಗಳನ್ನು ಈಗಲೇ ಆರ್ಡರ್ ಮಾಡಿ. ವಿದ್ಯಾಭ್ಯಾಸ, ಉದ್ಯೋಗ, ವಿವಾಹ, ಆರೋಗ್ಯ, ಸಂತಾನ, ವ್ಯಾಪಾರ ವ್ಯವಹಾರ, ಇನ್ನು ಜಾತಕದಲ್ಲಿನ ಅನೇಕ ಮಾಹಿತಿಗಳು ನೀವು ಮನೆಯಲ್ಲಿಯೇ ಕುಳಿತುಕೊಂಡು ಸರಳವಾಗಿ ತಿಳಿದುಕೊಳ್ಳಬಹುದು ಹಾಗೂ ಕೆಲ ಸಮಸ್ಯೆಗಳಿಗೆ ಪರಿಹಾರಗಳು ಕೂಡ ತಿಳಿದುಕೊಳ್ಳಬಹುದು. ವಿಶೇಷವಾಗಿ ಈ ಜಾತಕದಲ್ಲಿ ಗೋಚಾರ ಫಲಗಳು, ನಕ್ಷತ್ರ ಫಲಗಳು, ಪಂಚಾಂಗ ಫಲಗಳು, ದಶಾಫಲಗಳು, ಪರಿಹಾರಗಳು ಕೂಡ ಹಾಗೂ ಜನ್ಮಕುಂಡಲಿಯ ಸಂಪೂರ್ಣ ವಿಶ್ಲೇಷಣೆ ಇದರಲ್ಲಿ ಮಾಡಲಾಗಿದೆ. ಈ ಜಾತಕಗಳು ಎಲ್ಲ ಭಾಷೆಗಳಲ್ಲಿಯೂ ದೊರೆಯುತ್ತವೆ. ನಿಮ್ಮ ಜಾತಕಗಳು ಪಡೆಯುವ ಎರಡು ವಿಧಾನಗಳು ಈ ರೀತಿ ಇದೆ. ಮೊದಲನೇ ವಿಧಾನ, ನಿಮ್ಮ ವಾಟ್ಸಪ್ ಸಂಖ್ಯೆಗೆ ಪಿ ಡಿ ಎಫ್ ಫೈಲ್ನ ಮೂಲಕ ಕಳಿಸಲಾಗುತ್ತದೆ. ನೀವು ಇದನ್ನು ಮೊಬೈಲ್ನಲ್ಲಿಯೇ ಉಪಯೋಗಿಸಬಹುದು. ಇದನ್ನು ಪ್ರಿಂಟ್ ಕೂಡ ಹಾಕಿಸಿಕೊಳ್ಳಬಹುದು. ಇದರ ಬೆಲೆ ಸಾವಿರದ ನೂರು ರೂಪಾಯಿ ಇರುವಂತಹ ಈ ಜಾತಕ ಕೇವಲ ನಾಲ್ಕುನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಸಿಗ್ತಾ ಇದೆ. ಪ್ರತಿಯೊಂದು ಜಾತಕ ಅರವತ್ತರಿಂದ ಎಂಬತ್ತು ಪುಟಗಳು ಒಳಗೊಂಡಿರುತ್ತವೆ. ಆರ್ಡರ್ ಮಾಡುವ ವಿಧಾನ
ಎಂಟು ಒಂದು ಒಂಬತ್ತು ಏಳು ಐದು ಮೂರು ಮೂರು ಆರು ಎಂಟು ಎಂಟು.
ಈ ವಾಟ್ಸಪ್ ಸಂಖ್ಯೆಗೆ ನಿಮ್ಮ ಹೆಸರು, ಜನ್ಮ ದಿನಾಂಕ, ಹುಟ್ಟಿದ ಸಮಯ, ಹುಟ್ಟಿದ ಜಿಲ್ಲೆ, ಈ ಎಲ್ಲ ಮಾಹಿತಿ ವಾಟ್ಸಪ್ ಮಾಡಿ ನಿಮ್ಮ ಭವಿಷ್ಯದ ಕನ್ನಡಿಯನ್ನು ಪಡೆದುಕೊಳ್ಳಿ.
ನೋಡಿ, ಅಶ್ವಿನಿ ನಕ್ಷತ್ರದ ಹುಡುಗರಿಗೆ ಯಾವ ನಕ್ಷತ್ರದ ಹುಡುಗಿಯರು ಅಂದ್ರೆ ಕನ್ಯೆ ಸೂಟ್ ಆಗುತ್ತೆ ಅಂತ ನೋಡಿದ್ರೆ ಅಶ್ವಿನಿ, ಭರಣಿ, ಕೃತಿಕಾ, ರೋಹಿಣಿ, ಮೃಗಶಿರ ಮತ್ತೆ ಪುನರ್ವಸು ನಕ್ಷತ್ರದ ನಾಲ್ಕನೇ ಪಾದ, ಪುಷ್ಯ, ಆಶ್ಲೇಷ, ಮಘ, ಹುಬ್ಬ, ಉತ್ತರ ಉತ್ತರ ನಕ್ಷತ್ರದ ಮೊದಲನೇ ಪಾದ, ಚಿತ್ತ ನಕ್ಷತ್ರದ ಮೂರು ಮತ್ತು ನಾಲ್ಕನೇ ಪಾದ, ಸ್ವಾತಿ, ವಿಶಾಖ, ಅನುರಾಧ, ಪೂರ್ವಾಷಾಢ, ಉತ್ತರಾಷಾಢ, ಶ್ರವಣ, ಪೂರ್ವಭಾದ್ರ ನಕ್ಷತ್ರದ ನಾಲ್ಕನೇ ಪಾದ, ಉತ್ತರ ಭಾದ್ರದ ನಾಲ್ಕು ಚರಣಗಳು. ಈ ಈ ನಕ್ಷತ್ರದಲ್ಲಿರ್ತಕ್ಕಂತಹ ಸ್ತ್ರೀಯಳು ಅಶ್ವಿನಿ ನಕ್ಷತ್ರದ ಹುಡುಗರಿಗೆ ತುಂಬಾ ಚೆನ್ನಾಗಿ ಹೊಂದಾಣಿಕೆ ಆಗುತ್ತೆ ಅಂತ ಅರ್ಥ ಮಾಡ್ಕೋಬೇಕು. ಇನ್ನು ಹುಡುಗಿಯರಿಗೆ ಅಂದ್ರೆ ಸ್ತ್ರೀಯರಿಗೆ ಯಾವ ನಕ್ಷತ್ರದ ಹುಡುಗರು ಹೊಂದಾಣಿಕೆ ಆಗ್ತಾರೆ ಅಂತ ನೋಡಿದ್ರೆ ಅಶ್ವಿನಿ ನಕ್ಷತ್ರದ ಕನ್ಯೆಯರಿಗೆ ಹೊಂದುವಂತಹ ನಕ್ಷತ್ರಗಳು ಯಾವುವು ಅಂತಂದ್ರೆ ಅಶ್ವಿನಿ ನಕ್ಷತ್ರ ಕೃತಿಕಾ ನಕ್ಷತ್ರದ ಮೊದಲನೇ ಚರಣದಲ್ಲಿರಬೇಕು. ಇನ್ನು ರೋಹಿಣಿ ನಕ್ಷತ್ರ ಮೃಗಶಿರ ನಕ್ಷತ್ರದ ಎರಡು ಮೂರನೇ ಚರಣ, ಪುಷ್ಯ ನಕ್ಷತ್ರದ ನಾಲ್ಕು ಚರಣ, ಆಶ್ಲೇಷ ನಕ್ಷತ್ರ, ಮಘ ನಕ್ಷತ್ರ, ಹುಬ್ಬ ನಕ್ಷತ್ರ, ಉತ್ತರ ನಕ್ಷತ್ರದ ಮೊದಲನೇ ಚರಣ, ಇನ್ನು ಚಿತ್ತ ನಕ್ಷತ್ರ, ಸ್ವಾತಿ ನಕ್ಷತ್ರ, ಜೊತೆಗೆ ವಿಶಾಖ ನಕ್ಷತ್ರ, ಅನುರಾಧ ನಕ್ಷತ್ರ, ಪೂರ್ವಾಷಾಢ ನಕ್ಷತ್ರ, ಉತ್ತರಾಷಾಢ ನಕ್ಷತ್ರದ ಮೊದಲನೇ ಚರಣ, ಶ್ರವಣ ನಕ್ಷತ್ರ, ಪೂರ್ವಭಾದ್ರ ನಕ್ಷತ್ರದ ಕೊನೆಯ ಪಾದ ಹಾಗೂ ಉತ್ತರಭಾದ್ರ ನಕ್ಷತ್ರ, ರೇವತಿ ನಕ್ಷತ್ರ. ಈ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥ ಹುಡುಗರು ಅಶ್ವಿನಿ ನಕ್ಷತ್ರದ ಕನ್ಯೆಯರಿಗೆ ತುಂಬಾ ಚೆನ್ನಾಗಿ ಹೊಂದಾಣಿಕೆ ಆಗುತ್ತೆ ಅನ್ನುವಂಥದ್ದನ್ನ ಅರ್ಥ ಮಾಡ್ಕೋಬೇಕು. ಆ ಈ- ಈ ರೀತಿಯಾಗಿ ನೋಡಿದಾಗ ನಿಮಗೆ ಒಂದಿಷ್ಟು ಈ ತಾರಾಬಲ ನೋಡುವಂತ ಮಾಹಿತಿ ಆಗಿರ್ಬೋದು, ಅಥವಾ ನಿಮ್ಮ ನಕ್ಷತ್ರದಿಂದ ಯಾವ ನಕ್ಷತ್ರದ ಹುಡುಗ ಅಥವಾ ಹುಡುಗಿ ಸೂಟ್ ಆಗುತ್ತೆ ಅನ್ನುವಂಥದ್ರ ಬಗ್ಗೆ ತುಂಬಾ ಸುಲಭವಾಗಿ ತಿಳ್ಕೊಂಡ್ರಿ. ಇನ್ನೂ ಬಹಳಷ್ಟು ವಿಡಿಯೋ ಇಂಟ್ರೆಸ್ಟಿಂಗ್ ಆಗಿರ್ತಕ್ಕಂಥ ವಿಡಿಯೋಗಳು ನಮ್ಮ ಚಾನಲ್ ಅಲ್ಲಿ ಸಿಗುತ್ತೆ. ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿ ಮರಿಬೇಡಿ ಅಂತ ಹೇಳ್ತಾ ಶುಭವಾಗ್ಲಿ.